ಹಲೋ ಸ್ನೇಹಿತರೆ, welcome back to our channel. ಯಪ್ಪ, ಎಂಥ ಮ್ಯಾಚು ಗುರು, ಸಖತ್ ವಿನ್ ಅಂತಲೇ ಹೇಳ್ಬೋದು. ಇನ್ನೂ ಆ ಲಾಸ್ಟ್ ರೈಡು ಗಣೇಶ ಬಿ ಅವ್ರು ಮಾಡಿದ್ದು ಇನ್ನೂ ನನ್ನ ಕಣ್ಣು ಮುಂದೆನೇ ಇದೆ. ನಾವೆಲ್ಲ ಗೆದ್ದಿದ ತಕ್ಷಣ ಎದ್ದು ಬಿದ್ದು ಕುಣಿದ್ಬಿಟ್ಟಿದ್ದೀವಿ. ಯಾರು ಮ್ಯಾಚ್ ಮಿಸ್ ಮಾಡ್ಕೊಂಡಿದ್ದೀರಾ, ಬೇಗ ಹೋಗಿ ಹೈಲೈಟ್ಸ್ ನೋಡಿ ಅಂತಲೇ ಹೇಳ್ತೀನಿ ಅವ್ರಿಗೆ. ಯಾಕೆಂದರೆ ಅಷ್ಟು ಸಕ್ಕತ್ತಾಗಿತ್ತು ಮಾತ್ರ. ಕೊನೆವರೆಗೂ ಯಾವ ಥರ ಸಿನಿಮಾಗಳಲ್ಲಿ ಕ್ಲೈಮ್ಯಾಕ್ಸ್ ತೋರಿಸ್ತಾರೋ ಆ ಥರ ಕ್ಲೈಮ್ಯಾಕ್ಸ್ ಇತ್ತು ಈ ಮ್ಯಾಚಲ್ಲಿ ಅಂತಲೇ ಹೇಳ್ಬೋದು. ಸ್ಟಾರ್ಟಿಂಗು ಆಕಾಶ್ ಶಿಂಡೆ ಒಂದು ಬೋನಸ್ ಮುಖಾಂತರ ಸ್ಟಾರ್ಟ್ ಮಾಡ್ತಾರೆ ಗೇಮ್ನ ಪಾಯಿಂಟ್ ತಗೊಂಡು. ಅದಾದಮೇಲೆ ಒಂದು ಮೂರು ನಾಲ್ಕು ನಿಮಿಷದವರೆಗೂ ಇವ್ರದ್ದೇ ಲೀಡಲ್ಲಿರುತ್ತೆ. ಬಟ್ ಅದಾದಮೇಲೆ ವಿಜಯ್ ಮಲಿಕ್ ಅವರು ಬೋನಸ್ ಮೇಲೆ ಬೋನಸ್ ತಗೊಂಡು ಸ್ವಲ್ಪ ಲೀಡ್ನ ಜಾಸ್ತಿ ಮಾಡ್ಕೋತಾರೆ ತೆಲುಗು ಟೈಟನ್ಸ್ ಅವ್ರದ್ದು. ಅಲಿರೇಜ್ ಅವರು ತುಂಬಾ ಟ್ರೈ ಮಾಡ್ತಿರೋ ಪಾಯಿಂಟ್ಸ್ಗೆ ಫಸ್ಟ್ ಹಾಫಲ್ಲಿ, ಬಟ್ ಅವ್ರಿಗೆ ಫಸ್ಟ್ ಹಾಫಲ್ಲಿ ಜಾಸ್ತಿ ಪಾಯಿಂಟ್ ಸಿಗಲಿಲ್ಲ. ಎರಡು ಮೂರು ಅಷ್ಟೇ ಪಾಯಿಂಟ್ ಸಿಕ್ಕಿರೋದು ಫಸ್ಟ್ ಹಾಫಲ್ಲಿ. ದೀಪಕ್, ಸತ್ಯಪ್ಪ ಮಟ್ಟಿ ಮತ್ತು ಯೋಗೇಶ್ ದಹಿ ಅವರು ಇವರೆಲ್ಲ ಚೆನ್ನಾಗಿ ಟ್ಯಾಕಲ್ ಮಾಡಿದ್ರು. ಬಟ್ ಹಾಗೇನೆ ಟ್ಯಾಕಲ್ ಮಾಡ್ಬೇಕಾದ್ರೂ ಕೂಡ ಫೇಲ್ಯೂರ್ನ ಕಂಡಿದ್ದು. ಫಸ್ಟ್ ಹಾಫ್ನಲ್ಲಿ ಸ್ಕೋರ್ ಬಂದ್ಬಿಟ್ಟು ನಮ್ಮ ಬೆಂಗಳೂರು ಬುಲ್ಸ್ದವ್ರು ಹನ್ನೊಂದಾಗಿದ್ರೆ ತೆಲುಗು ಟೈಟನ್ಸ್ ಅವ್ರದ್ದು ಹದಿನಾಲ್ಕಾಗಿರುತ್ತೆ ಆಗ. ಅದಾದ್ಮೇಲೂ ಕೂಡ ಸೆಕೆಂಡ್ ಹಾಫಲ್ಲಿ ಟೆನ್ ಮಿನಿಟ್ಸ್ವರೆಗೂ, ಫಸ್ಟ್ ಟೆನ್ ಮಿನಿಟ್ಸ್ವರೆಗೂ ಅವ್ರದ್ದೇ ಲೀಡ್ ಇರುತ್ತೆ. ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇರ್ತಾರೆ ಕೂಡ ಅವರು. ಲಾಸ್ಟ್ ಟೆನ್ ಮಿನಿಟ್ಸ್ ಅಂತೂ ಅದ್ಭುತವಾಗಿ ಕಮ್ಬ್ಯಾಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ ತಂಡ. ಲಾಸ್ಟ್ ಸೀಸನ್ ಮತ್ತು ಅದ್ರ ಲಾಸ್ಟ್ ಸೀಸನ್ ಎಲ್ಲ ನೋಡೋದಾದ್ರೆ ಕಮ್ಬ್ಯಾಕ್ಗೆ ಹೆಸರುವಾಸಿ ಆಗಿರುವಂಥ ಟೀಮ್ ಅಂತಲೇ ಹೇಳ್ಬೋದು. ಮತ್ತೆ ಅದನ್ನೇ ಪ್ರೂವ್ ಮಾಡಿದ್ದಾರೆ. ಈಗ ಲಾಸ್ಟ್ ರೈಡಲ್ಲಿ ಪಾಯಿಂಟ್ಸ್ ಎಷ್ಟಿತ್ತು ಅಂದರೆ ತೆಲುಗು ಟೈಟನ್ಸ್ ಅವ್ರದ್ದು ಮೂವತ್ತೆರಡು ಇದ್ದರೆ ನಮ್ಮ ಬೆಂಗಳೂರು ಬುಲ್ಸ್ ಅವ್ರದ್ದು ಮೂವತ್ತೊಂದಿತ್ತು. ಅವಾಗಲೇ ನೋಡಿ ನಮ್ಮ ಗಣೇಶ ಬಿ ಅವರು ಆಪದ್ ಬಾಂಧವ ಥರ ಹೋಗಿ ಸೂಪರ್ ರೈಡ್ ಮಾಡಿದ್ದು. ಆ ರೈಡು ನೋಡಿದ್ರೆ ಒಂಥರ ಮೈ ರೋಮಾಂಚನ ಅನಿಸುತ್ತೆ. ನೀವ್ಯಾರು ಮಿಸ್ ಮಾಡ್ಕೊಂಡಿರೋ ಹೋಗಿ ಮೊದಲು ಹೈಲೈಟ್ಸ್ ನೋಡಿ ಅಂತಲೇ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ನಾನು ಮ್ಯಾಚ್ ರಿವ್ಯೂ ಕೊಡ್ತಿರಲಿಲ್ಲ. ಈ ಥರ ಒಂದು ಸಸ್ಪೆನ್ಸ್ ಥ್ರಿಲ್ಲಿಂಗ್ ಆಗಿ ಗೆದ್ರಲ್ಲ, ಹಾಗಾಗಿ ಒಂದು ಆ ಒಂದು ಖುಷಿಗೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.